ಹಲೋ ನಮಸ್ತೆ, ಸ್ಯಾಂಡಲ್ವುಡ್ ಸಿಗ್ನೇಚರ್ಗೆ ಸ್ವಾಗತ. ನಾನು ನಿಮ್ಮ ಹರೀಶ್ ಗೌಡ.
ತೀರಾ ಇತ್ತೀಚಿನವರೆಗೂ ಕನ್ನಡದ ಸ್ಟಾರ್ಸ್ ಅಂದರೆ ರೀಮೇಕ್ ಸ್ಟಾರ್ಸ್ ಅನ್ನುವಂಥ ಮಾತುಗಳು ಎಲ್ಲ ಕಡೆ ಕೇಳಿ ಬರ್ತಿತ್ತು. ಯಾಕಂದರೆ ಬಹುತೇಕ ನಮ್ಮ ಎಲ್ಲ ಸ್ಟಾರ್ ನಟರು ರೀಮೇಕ್ಗಳ ಹಿಂದೆ ಬೀಳ್ತಿದ್ದೇ ಹೆಚ್ಚು. ಈಗ ಅದರ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದ್ದರೂ ಕೂಡ ಇನ್ನೂ ರೀಮೇಕ್ ಚಿತ್ರಗಳು ಬರ್ತಲೇ ಇದ್ದಾವೆ. ಬಹುತೇಕ ಎಲ್ಲ ಸ್ಟಾರ್ಗಳು ಬೇರೆ ಚಿತ್ರರಂಗದ ಸ್ಟಾರ್ಗಳ ಚಿತ್ರಗಳನ್ನು ರೀಮೇಕ್ ಮಾಡ್ತಿದ್ರೆ, ನಮ್ಮ ಚಿತ್ರರಂಗದ ಒಬ್ಬ ಸ್ಟಾರ್ನ ಚಿತ್ರಗಳನ್ನು ಮಾತ್ರ ಬೇರೆ ಚಿತ್ರರಂಗದ ಸ್ಟಾರ್ಗಳು ಅತಿ ಹೆಚ್ಚು ರೀಮೇಕ್ ಮಾಡಿದ್ದಾರೆ ಅಂದರೆ ನಂಬ್ತೀರಾ? ಹೌದು, ಅವರೇ ನಮ್ಮ ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್. ಇವರ ಪ್ರತಿ ಚಿತ್ರವೂ ಒಂದಲ್ಲ ಒಂದು ವಿಶೇಷತೆಯಿಂದ ಕೂಡಿರ್ತಿತ್ತು. ಹಾಗೆ ಜನರನ್ನು ಸೆಳೆದಿಟ್ಟುಕೊಳ್ಳುವ ಶಕ್ತಿ ಹೊಂದಿದ್ದು ಯಶಸ್ಸನ್ನು ಕೂಡ ಗಳಿಸ್ತಿತ್ತು. ಅದೇ ಕಾರಣಕ್ಕೆ ಇವರ ಮೂವತ್ತ್ಮೂರು ಚಿತ್ರಗಳು ಸುಮಾರು ಬಾರಿ ಬೇರೆ ಬೇರೆ ಭಾಷೆಗಳಿಗೆ ರೀಮೇಕ್ ಆಗಿವೆ. ಅದರಲ್ಲೂ ಅನುರಾಗ ಅರಳಿತು ಸಿನಿಮಾ ಆರು ಭಾಷೆಗಳಲ್ಲಿ ರೀಮೇಕ್ ಆಗಿ ಆರು ಭಾಷೆಗಳಿಗೆ ರೀಮೇಕ್ ಆದ ಮೊದಲ ಭಾರತೀಯ ಸಿನಿಮಾ ಎಂಬ ದಾಖಲೆಗೂ ಪಾತ್ರವಾಗಿದೆ. ಲಿಸ್ಟು ಸ್ವಲ್ಪ ದೊಡ್ಡದಿರೋ ಕಾರಣ ನಾನು ಯಾವುದೇ ಸಿನಿಮಾದ ವಿವರ ಕೊಡೋದಕ್ಕೆ ಹೋಗೋದಿಲ್ಲ. ಸಿನಿಮಾದ ಹೆಸರು ಮತ್ತು ಯಾವ ಹೆಸರಿನಲ್ಲಿ ಯಾವ ಭಾಷೆಯಲ್ಲಿ ಯಾರು ರೀಮೇಕ್ ಮಾಡಿದರು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೆ ನಮ್ಮ ಚಾನಲ್ನಲ್ಲಿರುವ ಬೇರೆ ವೀಡಿಯೋಗಳ ಕಡೆ ಕೂಡ ಗಮನ ಹರಿಸಿ. ಒಂದು ಬೇಡರ ಕಣ್ಣಪ್ಪ ಸಾವಿರದ ಒಂಬೈನೂರ ಐವತ್ನಾಲ್ಕು, ತೆಲುಗು ಕಾಳಹಸ್ತಿ ಮಹಾತ್ಯಂ ಸಾವಿರದ ಒಂಬೈನೂರ ಐವತ್ನಾಲ್ಕು. ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೇ ಅಭಿನಯಿಸಿದ್ದಾರೆ. ಇದು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಏಕೈಕ ಕನ್ನಡೇತರ ಸಿನಿಮಾ. ಹಿಂದಿ ಶಿವಭಕ್ತ ಸಾವಿರದ ಒಂಬೈನೂರ ಐವತ್ತೈದು, ಸ್ಟಾರಿಂಗ್ ಶಾಹು ಮೋಡಕ್. ತೆಲುಗಿನಲ್ಲಿ ಈ ಸಿನಿಮಾನ ಮತ್ತೆ ರೀಮೇಕ್ ಮಾಡಿದ್ದಾರೆ ಭಕ್ತ ಕಣ್ಣಪ್ಪ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸ್ಟಾರಿಂಗ್ ಕೃಷ್ಣಂರಾಜು. ಸೊ ಮತ್ತೆ ಕನ್ನಡದಲ್ಲಿ ಈ ಸಿನಿಮಾವನ್ನು ಶಿವಮೆಚ್ಚಿದ ಕಣ್ಣಪ್ಪ ಅಂಥೇಳಿ ಶಿವರಾಜ್ ಕುಮಾರ್ ಅವರು ಮಾಡಿದರು. ಎರಡು ಶ್ರೀಕೃಷ್ಣ ಗಾರಡಿ, ತೆಲುಗು ಶ್ರೀಕೃಷ್ಣ ಗಾರಡಿ ಸಾವಿರದ ಒಂಬೈನೂರ ಐವತ್ತೆಂಟು. ಮೂರು ಕಣ್ತೆರೆದು ನೋಡು ಸಾವಿರದ ಒಂಬೈನೂರ ಅರವತ್ತೊಂದು, ಮಲಯಾಳಂ ಕಾವ್ಯಮೇಳ ಸಾವಿರದ ಒಂಬೈನೂರ ಅರವತ್ತೈದು, ಸ್ಟಾರಿಂಗ್ ಪ್ರೇಮ್ ನಜೀರ್. ತಮಿಳ್ ದೇವಿ ಸಾವಿರದ ಒಂಬೈನೂರ ಅರವತ್ತೆಂಟು, ಸ್ಟಾರಿಂಗ್ ಮುತ್ತುರಾಮನ್. ಗಾಳಿಗೋಪುರ ಸಾವಿರದ ಒಂಬೈನೂರ ಅರವತ್ತೆರಡು, ಮಲಯಾಳಂ ಕಲಾಂಜಿ ಕಿಟ್ಟಿಯ ತಂಕಂ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು, ಸ್ಟಾರಿಂಗ್ ಸತ್ಯನ್. ಐದು ಶ್ರೀ ರಾಮಾಂಜನೇಯ ಯುದ್ಧ ಸಾವಿರದ ಒಂಬೈನೂರ ಅರವತ್ತ್ಮೂರು, ತೆಲುಗು ಶ್ರೀ ರಾಮಾಂಜನೇಯ ಯುದ್ಧಂ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಎನ್ ಟಿ ಆರ್. ಆರು ಎಮ್ಮೆ ತಮ್ಮಣ್ಣ ಸಾವಿರದ ಒಂಬೈನೂರ ಅರವತ್ತಾರು, ತೆಲುಗು ಗೋವುಲ ಗೋಪಣ್ಣ ಸಾವಿರದ ಒಂಬೈನೂರ ಅರವತ್ತೆಂಟು, starring A N R. Hindi Jigri Dost ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸ್ಟಾರಿಂಗ್ ಜಿತೇಂದ್ರ. ತಮಿಳ್ ಮಾತುಕಾರ ವೇಲನ್ ಸಾವಿರದ ಒಂಬೈನೂರ ಎಪ್ಪತ್ತು, ಸ್ಟಾರಿಂಗ್ ಎಂ ಜಿ ಆರ್. ಏಳು ಬೀದಿ ಬಸವಣ್ಣ ಸಾವಿರದ ಒಂಬೈನೂರ ಅರವತ್ತೇಳು, ತಮಿಳ್ ತೇಡಿ ವಂದ ಮಾಪಿಳೈ ಸಾವಿರದ ಒಂಬೈನೂರ ಎಪ್ಪತ್ತು, ಸ್ಟಾರಿಂಗ್ ಎಂ ಜಿ ಆರ್. ಎಂಟು ಗಂಗೆ ಗೌರಿ ಸಾವಿರದ ಒಂಬೈನೂರ ಅರವತ್ತೇಳು, ತಮಿಳ್ ಗಂಗಾ ಗೌರಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಸ್ಟಾರಿಂಗ್ ಜೆಮಿನಿ ಗಣೇಶನ್.
ಒಂಬತ್ತು ಚಕ್ರತೀರ್ಥ ಸಾವಿರದ ಒಂಬೈನೂರ ಅರವತ್ತೇಳು, ತೆಲುಗು ಚುಟ್ಟಾರಿಕಾಲು ಸಾವಿರದ ಒಂಬೈನೂರ ಅರವತ್ತೆಂಟು, ಸ್ಟಾರಿಂಗ್ ಶೋಭನ್ ಬಾಬು. ಹತ್ತು ಗಂಡೊಂದು ಹೆಣ್ಣಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ತಮಿಳ್ ರಾಮನ್ ತೇಡಿಯ ಸೀತೈ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸ್ಟಾರಿಂಗ್ ಎಂ ಜಿ ಆರ್. ಹನ್ನೊಂದು ಬಾಳು ಬೆಳಗಿತು ಸಾವಿರದ ಒಂಬೈನೂರ ಎಪ್ಪತ್ತು, ತೆಲುಗು ಮಂಚುವಾಡು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, starring A N R. Hindi Humshakal ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸ್ಟಾರಿಂಗ್ ರಾಜೇಶ್ ಖನ್ನಾ. ತಮಿಳ್ ಊರುಕು ಉಳೈಪವನ್ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸ್ಟಾರಿಂಗ್ ಎಂ ಜಿ ಆರ್. ಭಲೆ ಜೋಡಿ ಸಾವಿರದ ಒಂಬೈನೂರ ಎಪ್ಪತ್ತು, ತೆಲುಗು ಬುಲ್ಲೆಮಾ ಬುಲ್ಲೋಡು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸ್ಟಾರಿಂಗ್ ಚಲಂ. ಹಿಂದಿ ಜೈಸೆ ಕೋ ತೈಸಾ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಸ್ಟಾರಿಂಗ್ ಜಿತೇಂದ್ರ. ಹದಿಮೂರು ಕುಲಗೌರವ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ತೆಲುಗು ಕುಲಗೌರವಂ ಸಾವಿರದ ಒಂಬೈನೂರ ಎಪ್ಪತ್ತೆರಡು, starring N T R. Tamil Kulagouravam ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸ್ಟಾರಿಂಗ್ ಮುತ್ತುರಾಮನ್. ಕಸ್ತೂರಿ ನಿವಾಸ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಹಿಂದಿ ಶಾನ್ದಾರ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಸ್ಟಾರಿಂಗ್ ಸಂಜೀವ್ ಕುಮಾರ್. ತಮಿಳ್ ಅವಂದಾನ್ ಮನಿದಾನ್ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಶಿವಾಜಿ ಗಣೇಶನ್. ಹದಿನೈದು ಕಾಸಿದ್ರೆ ಕೈಲಾಸ ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಹಿಂದಿ ಸಬ್ಸೆ ಬಡಾ ರುಪಿಯಾ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸ್ಟಾರಿಂಗ್ ವಿನೋದ್ ಮೆಹ್ರಾ. ಹದಿನಾರು ಬಂಗಾರದ ಮನುಷ್ಯ ಸಾವಿರದ ಒಂಬೈನೂರ ಎಪ್ಪತ್ತೆರಡು, ತೆಲುಗು దేవుಡು ಲಾಂಟಿ ಮನುಷ್ಯಿ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಕೃಷ್ಣ. ಹದಿನೇಳು ಗಂಧದ ಗುಡಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಹಿಂದಿ ಕರ್ತವ್ಯ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸ್ಟಾರಿಂಗ್ ಧರ್ಮೇಂದ್ರ. ಹದಿನೆಂಟು ಭಕ್ತ ಕುಂಬಾರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ತೆಲುಗು ಚಕ್ರಧಾರಿ ಸಾವಿರದ ಒಂಬೈನೂರ ಎಪ್ಪತ್ತೇಳು, ಸ್ಟಾರಿಂಗ್ ಎ ಎನ್ ಆರ್. ಬಂಗಾರದ ಪಂಜರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ಹಿಂದಿ ಜಿಸ್ ದೇಶ್ ಮೇ ಗಂಗಾ ರಹತಾ ಹೈ ಎರಡು ಸಾವಿರ, ಸ್ಟಾರಿಂಗ್ ಗೋವಿಂದ್. ಎರಡು ಕನಸು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ತೆಲುಗು ಪೂಜಾ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಜಿ ರಾಮಕೃಷ್ಣ. ಸಂಪತ್ತಿಗೆ ಸವಾಲ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ತೆಲುಗು ತೋಟಾರಾಮುಡು ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಚಲಂ. ತಮಿಳ್ ಪುದುವೆಲ್ಲಂ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸ್ಟಾರಿಂಗ್ ಶಿವಕುಮಾರ್. ಮಲಯಾಳಂ ತೆಮ್ಮಾಡಿ ವೇಲಪ್ಪನ್ ಸಾವಿರದ ಒಂಬೈನೂರ ಎಪ್ಪತ್ತಾರು, ಸ್ಟಾರಿಂಗ್ ಪ್ರೇಮ್ ನಜೀರ್. ಇಪ್ಪತ್ತೆರಡು ದಾರಿ ತಪ್ಪಿದ ಮಗ ಸಾವಿರದ ಒಂಬೈನೂರ ಎಪ್ಪತ್ತೈದು, ಮಲಯಾಳಂ ಮನುಷ್ಯ ಮೃಗಂ ಸಾವಿರದ ಒಂಬೈನೂರ ಎಂಬತ್ತು, ಸ್ಟಾರಿಂಗ್ ಜಯನ್. ಇಪ್ಪತ್ತ್ಮೂರು ನಾನಿನ್ನ ಮರೆಯಲಾರೆ ಸಾವಿರದ ಒಂಬೈನೂರ ಎಪ್ಪತ್ತಾರು, ತಮಿಳ್ ಪುದು ಕವಿತೈ ಸಾವಿರದ ಒಂಬೈನೂರ ಎಂಬತ್ತೆರಡು, ಸ್ಟಾರಿಂಗ್ ರಜನಿಕಾಂತ್. ಹಿಂದಿ ಪ್ಯಾರ್ ಕಿಯಾ ಹೈ ಪ್ಯಾರ್ ಕರೇಂಗೆ ಸಾವಿರದ ಒಂಬೈನೂರ ಎಂಬತ್ತಾರು, ಸ್ಟಾರಿಂಗ್ ಅನಿಲ್ ಕಪೂರ್. ಇಪ್ಪತ್ನಾಲ್ಕು ಪ್ರೇಮದ ಕಾಣಿಕೆ ಸಾವಿರದ ಒಂಬೈನೂರ ಎಪ್ಪತ್ತಾರು, ತಮಿಳ್ ಪೊಲ್ಲಾದವನ್ ಸಾವಿರದ ಒಂಬೈನೂರ ಎಂಬತ್ತು, ಸ್ಟಾರಿಂಗ್ ರಜನಿಕಾಂತ್. ಹಿಂದಿ ರಾಜ್ ಸಾವಿರದ ಒಂಬೈನೂರ ಎಂಬತ್ತೊಂದು, ಸ್ಟಾರಿಂಗ್ ರಾಜ್ ಬಾಬರ್. ಇಪ್ಪತ್ತೈದು ಸನಾದಿ ಅಪ್ಪಣ್ಣ ಸಾವಿರದ ಒಂಬೈನೂರ ಎಪ್ಪತ್ತೇಳು, ತೆಲುಗು ಶನ್ನಾಯಿ ಅಪ್ಪಣ್ಣ ಸಾವಿರದ ಒಂಬೈನೂರ ಎಂಬತ್ತು, ಸ್ಟಾರಿಂಗ್ ಶೋಭನ್ ಬಾಬು. ಇಪ್ಪತ್ತಾರು ಶಂಕರ್ ಗುರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ತೆಲುಗು ಕುಮಾರರಾಜ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ಸ್ಟಾರಿಂಗ್ ಕೃಷ್ಣ. ತಮಿಳ್ ತಿರಿಸೂಲಂ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಸ್ಟಾರಿಂಗ್ ಶಿವಾಜಿ ಗಣೇಶನ್. ಹಿಂದಿ ಮಹಾನ್ ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಸ್ಟಾರಿಂಗ್ ಅಮಿತಾಬ್ ಬಚ್ಚನ್. ಇಪ್ಪತ್ತೇಳು ತಾಯಿಗೆ ತಕ್ಕ ಮಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟು, ತೆಲುಗು ಪುಲಿಬಿಡ್ಡ ಸಾವಿರದ ಒಂಬೈನೂರ ಎಂಬತ್ತೊಂದು, ಸ್ಟಾರಿಂಗ್ ಕೃಷ್ಣಂರಾಜು. ಹಿಂದಿ ಮೇ ಇಂತಕಾಮ್ ಲೂಂಗಾ ಸಾವಿರದ ಒಂಬೈನೂರ ಎಂಬತ್ತೆರಡು, ಸ್ಟಾರಿಂಗ್ ಧರ್ಮೇಂದ್ರ. ಇಪ್ಪತ್ತೆಂಟು ಹಾಲು ಜೇನು ಸಾವಿರದ ಒಂಬೈನೂರ ಎಂಬತ್ತೆರಡು, ತೆಲುಗು ಇಲ್ಲಾಲೆ ದೇವತಾ ಸಾವಿರದ ಒಂಬೈನೂರ ಎಂಬತ್ತೈದು, ಸ್ಟಾರಿಂಗ್ ಎ ಎನ್ ಆರ್.
ಇಪ್ಪತ್ತೊಂಬತ್ತು ಚಲಿಸುವ ಮೋಡಗಳು ಸಾವಿರದ ಒಂಬೈನೂರ ಎಂಬತ್ತೆರಡು, ತೆಲುಗು ರಾಜಕುಮಾರ ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಸ್ಟಾರಿಂಗ್ ಶೋಭನ್ ಬಾಬು. ಮೂವತ್ತು ಶ್ರಾವಣ ಬಂತು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ತೆಲುಗು ವಸಂತಗೀತಂ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸ್ಟಾರಿಂಗ್ ಎ ಎನ್ ಆರ್. ಮೂವತ್ತೊಂದು ಅನುರಾಗ ಅರಳಿತು ಸಾವಿರದ ಒಂಬೈನೂರ ಎಂಬತ್ತಾರು, ತಮಿಳ್ ಮನ್ನನ್ ಸಾವಿರದ ಒಂಬೈನೂರ ತೊಂಬತ್ತೆರಡು, ಸ್ಟಾರಿಂಗ್ ರಜನಿಕಾಂತ್. ತೆಲುಗು ಘರಾನಾ ಮೊಗುಡು ಸಾವಿರದ ಒಂಬೈನೂರ ತೊಂಬತ್ತೆರಡು, ಸ್ಟಾರಿಂಗ್ ಚಿರಂಜೀವಿ. ಹಿಂದಿ ಲಾಡ್ಲಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸ್ಟಾರಿಂಗ್ ಅನಿಲ್ ಕಪೂರ್. ಬೆಂಗಾಲಿ ಜಮೈ ಬಾಬು ಜಿಂದಾಬಾದ್ ಎರಡು ಸಾವಿರದ ಒಂದು, ಒಡಿಯಾ ಸಿಂಧೂರ ನುಹೇನ್ ಕೇಲಾಗಾರ ಎರಡು ಸಾವಿರದ ಎರಡು, ಬಾಂಗ್ಲಾದೇಶಿ ಬೆಂಗಾಲಿ ಶಮಿ ಸ್ಥಿರ್ ಜುದ್ದೋ ಎರಡು ಸಾವಿರದ ಎರಡು. ಮೂವತ್ತೆರಡು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಸಾವಿರದ ಒಂಬೈನೂರ ಎಂಬತ್ತಾರು, ತೆಲುಗು ಮಹಾರಾಜ ಶ್ರೀ ಮಾಯಗಾಡು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸ್ಟಾರಿಂಗ್ ಕೃಷ್ಣ. ಮೂವತ್ತ್ಮೂರು ಗುರಿ ಸಾವಿರದ ಒಂಬೈನೂರ ಎಂಬತ್ತಾರು, ತಮಿಳ್ ಅಧಿಕಾರಿ ಸಾವಿರದ ಒಂಬೈನೂರ ತೊಂಬತ್ತೊಂದು, ಸ್ಟಾರಿಂಗ್ ಅರ್ಜುನ್ ಪಾಂಡ್ಯನ್. ಇದು ಈ ಹೊತ್ತಿನ ವಿಡಿಯೋ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಶುಭ ದಿನ.